ಅಮ್ಮ, ಅಪ್ಪ, ಈ ನಿನ್ನ ಕಂದನನ್ನು ಅನಾಥನಾಗಿ ಮಾಡಿ ನೀವು ಸ್ವರ್ಗಲೋಕದಲ್ಲಿ ಆನಂದದಿಂದ ಇರುವಿರೇನೋ. ಆದರೆ ಈ ನಿಮ್ಮ ಪುತ್ರನನ್ನು ಅನಾಥನಾಗಿ ಮಾಡಿ ನನ್ನನ್ನು ನರಕಕ್ಕೆ ಅಲಮರಿಯಾಗಿ ಎಲವಂತಾಯಿತೆ ನನ್ನ ಅವಸ್ಥೆ. ಬಟ್ ನನ್ನ ರಕ್ತ ಕಣ ಕೆಡಲು ಒತ್ತಿ ತೆರಳುತ್ತಿದೆ. ನನ್ನ ತಂದೆ ತಾಯಿಗಳ ಕೊಂದ ಆ ಕೊಲೆಗಾರರು ಕಂಡರೆ ಕೊಂಡು ಆ ಮದ್ದಾನೆಗಳ ಮರಣ ಹೋಮಕ್ಕೆ ಆ ಪಂಚಭೂತಗಳ ಎದುರಾದರೂ ಅವುಗಳನ್ನು ಛೇದಿಸಿ ಆ ಶತ್ರುಗಳ ಕತ್ತು ಕತ್ತರಿಸಿದ ಹಾಕಿದಾಗಲೇ ನನ್ನ ಎತ್ತರ ಆತ್ಮಕ್ಕೆ ಶಾಂತಿ.
ಏ ಕೂಲಿ, ಬಾರೋ ಇಲ್ಲಿ.
ಕೋಲಿ ಹೇ ಕೂಲಿ ಎಂದು ಕರೆಯುವ ನೀನವರೇ.
You rascal.
ಹೇ, ಮುತ್ತಲೇ ಬಾಯಣ್ಣ.
ಏಯ್, ಮರ್ಯಾದೆ ಕೊಟ್ಟು ಮಾತಾಡು.
ಮರ್ಯಾದೆ ಹೇ, ಈ ನಮ್ಮ ಭಾರತದ ಸಂಸ್ಕೃತಿಯಲ್ಲಿ ಹೆಣ್ಣಿಗೆ ಒಂದು ಮರ್ಯಾದೆ ಇದೆ. ಅದು ಯಾವುದು ಗೊತ್ತಾ? ಎತ್ತ ತಾಯಿಯನ್ನು ದೇವರ ಸ್ಥಾನದಲ್ಲಿ ಇಟ್ಟು ಈ ದೇಶಕ್ಕೆ ಭಾರತಾಂಬೆ ಎನ್ನುವ ಒಂದು ಸ್ಥಾನವಿದೆ. ಅಷ್ಟೇ ಅಲ್ಲ, ಈ ಭೂತ ಈ ಗಂಗೆ ಮಾತೆ ಅಕ್ಕ ತಂಗಿರಿದ್ದಂತೆ. ಅಕ್ಕ ತಂಗಿರು ಎನ್ನುವ ಈ ಸ್ಥಾನಕ್ಕೆ ನಿನ್ನಂತ ಕಳಂಕ ತರುವ ತೊಡೆ ಕಾಣುವಾಗೆ ಮಿಡಿ ತೊಟ್ಟ ನಾಡನಿಗೆ ನಾನು ಕೂಡ ಮರ್ಯಾದೆ ಅಷ್ಟೇ.
ಏಯ್, ನಾನು ಯಾರೆಂಬುದು ಗೊತ್ತಾ ನಿನಗೆ?
ಹೇ, ನೀನೇನು ರಂಬೆ ಊರ್ವಶಿ ಮೇನಕೆ ನನಗೆ ಗೊತ್ತಿರೋಕೆ? ಹೋಗಲೇ ಹೋಗು. ನಿನ್ನಂತ ನಿನ್ನಂತ ಜಂಪದ ಕೋಳಿಗಳನ್ನು ಈ ದಾಸ ಎಷ್ಟು ನೋಡಿಲ್ಲ.
ಮಿಸ್ಟರ್ ದಾಸ, ನಮ್ಮಂತ ಶ್ರೀಮಂತ ಸ್ತ್ರೀಯರನ್ನು ಕೆಣಕಿ ಆಸ್ತಿ ಆಸೆ ಸಲುವಾಗಿ ಪ್ರೀತಿ ಮಾಡ್ತೀನಿ ಅಂತ.